ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಗರದ ಜೇನುಕಲ್ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಕೆ.ಎಂ. ಶಿವಲಿಂಗೇಗೌಡ ವಹಿಸಿದ್ದರು. ಧ್ವಜಾರೋಹಣವನ್ನು ತಹಶೀಲ್ದಾರ್ ಸಂತೋಷ್ ಕುಮಾರ್ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಲೋಕೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್, ನಗರಸಭೆ ಆಯುಕ್ತ ಕೃಷ್ಣಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕ ಪರಶುಮೂರ್ತಿ, ತೋಟಗಾರಿಕೆ ಇಲಾಖೆ ಶಿವಕುಮಾರ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮುಂಭಾಗದಲ್ಲಿರುವಂಥ ತಂಡ ಆರಕ್ಷಕ ಇಲಾಖೆಯ ತಂಡ. ಇದರ ನೇತೃತ್ವವನ್ನು ಶ್ರೀಯುತ ರಾಘವೇಂದ್ರ ಅವರು ವಹಿಸಿದ್ದಾರೆ. ಆರಕ್ಷಕ ಇಲಾಖೆ ತಂಡವನ್ನು ಹಿಂಬಾಲಿಸಿ ಅರಸೀಕೆರೆ ಹೋಮ್ ಗಾರ್ಡ್ಸ್ ತಂಡ. ಹೋಮ್ ಗಾರ್ಡ್ಸ್ ತಂಡ ಇವರನ್ನು ಹಿಂಬಾಲಿಸಿ ಹೊಯ್ಸಳೇಶ್ವರ ಕಾಲೇಜಿನ NCC senior ತಂಡ. ಹೊಯ್ಸಳೇಶ್ವರ ಕಾಲೇಜಿನ NCC senior ತಂಡ ವೇದಿಕೆ ಮುಂಭಾಗದಲ್ಲಿ. NCC ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ತಂಡ.
ಉಮೇಶ, ಸ್ವಲ್ಪ ಹಿಂದೆ ಬಾ. ನಾವು ಇದ್ದೀವಿ. ಯಾಕೆ ಸುಮ್ಮನೆ ಬಾ ನಿಂತ್ರಲ್ಲಿ? ಆಗಲ್ಲ, ಬರಲ್ಲ.
ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ವೇದಿಕೆ ಮುಂಭಾಗದಲ್ಲಿರುವ ತಂಡ ಸೇವಾ ಸಂಕಲ್ಪ ಹಿರಿಯ ಪ್ರಾಥಮಿಕ ಶಾಲೆ. ಸೇವಾ ಸಂಕಲ್ಪ ಹಿರಿಯ ಪ್ರಾಥಮಿಕ ಶಾಲೆ. ಆದಿಚುಂಚನಗಿರಿ ಹಿರಿಯ ಪ್ರಾಥಮಿಕ ಶಾಲೆ. ಆದಿಚುಂಚನಗಿರಿ ಹಿರಿಯ ಪ್ರಾಥಮಿಕ ಶಾಲೆಯ ತಂಡವನ್ನು ಹಿಂಬಾಲಿಸಿ ಕನಿಕಾ ಹಿರಿಯ ಪ್ರಾಥಮಿಕ ಶಾಲೆ. ವೇದಿಕೆ ಮೇಲೆ ಮುಂಭಾಗದಲ್ಲಿರುವುದು ಆದಿಚುಂಚನಗಿರಿ ತಂಡ. ಈಗ ಬರುವಂಥ ತಂಡ ಕನಿಕಾ ಹಿರಿಯ ಪ್ರಾಥಮಿಕ ಶಾಲೆ. ಕನಿಕಾ ಹಿರಿಯ ಪ್ರಾಥಮಿಕ ಶಾಲೆ.
ಕನ್ನಡ ಸಂತಮೇರಿ ಶಾಲೆ, ಪ್ರೌಢಶಾಲೆ ಬಸವೇಶ್ವರ ಪ್ರೌಢಶಾಲೆ ಹಿಂಬಾಲಿಸಿ ಬಸವರಾಜೇಂದ್ರ ಪ್ರೌಢಶಾಲೆ, ನಿವೇದಿತಾ ಆಂಗ್ಲ ಪ್ರೌಢಶಾಲೆ, ವೇದಿಕೆಯ ಮುಂಭಾಗದಲ್ಲಿರುವ ತಂಡ ಬಾಲಕಿಯರ ಸರ್ಕಾರಿ ಈ ತಂಡವನ್ನು ಹಿಂಬಾಲಿಸಿ ಶಾಂತಿನಿಕೇತನ ಪ್ರೌಢಶಾಲೆ, ಶಾಂತಿನಿಕೇತನ ನಂತರದ ತಂಡ ಚಂದ್ರಶೇಖರ್ ಭಾರತಿ ಇಂಟರ್ನ್ಯಾಷನಲ್ ಶಾಲೆ, ಚಂದ್ರಶೇಖರ್ ಭಾರತಿ ಇಂಟರ್ನ್ಯಾಷನಲ್ ಶಾಲೆ. ಈ ತಲೆ ಅನುಭವ ಮಂಟಪ ಪ್ರೌಢಶಾಲೆ ಶಾಲೆಯ ಬಾಲಕರ ತಂಡ ಬಸವರಾಜೇಂದ್ರ ಡೆಮಾನ್ಸ್ಟ್ರೇಷನ್ ಪ್ರೌಢಶಾಲೆ. ಈಗ ವೇದಿಕೆ ಮುಂಭಾಗದಲ್ಲಿ ಬರ್ತಾ ಇರ್ತಕ್ಕಂಥ ತಂಡ ಅನುಭವ ಮಂಟಪದ ಇಂದಿನ ಒಂದು ಪಥಸಂಚಲನೆಗೆ ಅತ್ಯುತ್ತಮವಾಗಿ ವಾದ್ಯಘೋಷ ನೀಡಿದಂತಹ ಆದಿಚುಂಚನಗಿರಿ ಆಂಗ್ಲ ಪ್ರೌಢಶಾಲೆ ಈ ತಂಡಕ್ಕೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಉತ್ತಮವಾದ ಮೆರಗನ್ನು ನೀಡಿದ್ದಾರೆ ಆ ತಂಡಕ್ಕೆ.
ಅದನ್ನ ನಾವು ಯೋಚನೆ ಮಾಡಬೇಕು, ಸ್ವಲ್ಪ ತಿಳ್ಕೋಬೇಕಾಗತ್ತೆ. ನಿಮಗೆ ಗೊತ್ತಿದೆ ಮಕ್ಕಳೇ, ನಮ್ಮ ದೇಶದಲ್ಲಿ ಒಂದು ರೌಲತ್ ಕಾಯ್ದೆ ಎಂಬುದಾಗಿ ಒಂದು ಕಾನೂನನ್ನು ತಂದಿದ್ರು ಬ್ರಿಟಿಷರು. ಆ ಕಾನೂನು ಹೇಗಿತ್ತಪ್ಪ ಅಂತಂದ್ರೆ, ಬ್ರಿಟಿಷನ ಒಂದು ಸರ್ಕಾರಿ ಕಚೇರಿಯ ಮುಂದೆ ಯಾವುದೇ ಸಾರ್ವಜನಿಕರು ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಬಂತು ಅಂದ್ರೆ ಅವರು ಕೆಳಗಡೆ ಕೂತ್ಕೋಬೇಕು, ಮಂಡಿಕಾಲಲ್ಲಿ ನಡ್ಕೊಂಡು ಯಾವುದೇ ಗೊಚ್ಚೆ ಇರ್ಲಿ, ಜಲ್ಲಿ ಇರ್ಲಿ, ಕಲ್ಲಿರ್ಲಿ, ಮುಳ್ಳಿರ್ಲಿ, ಮಂಡಿಕಾಲಲ್ಲಿ ಕೈನ ಇದನ್ನು ಊರಿ ಮೊಣಕೈನ ಊರಿಗೆ ನಡ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಅಂತಹ ಪರಿಸ್ಥಿತಿ ಇತ್ತು. ಅವತ್ತಿನ ಪರಿಸ್ಥಿತಿನ ಹೋಲಿಸ್ಕೊಂಡ್ರೆ ಇವತ್ತು ನಾವು ಬಚ್ಚೆ ಒಳಗಡೆ ಈ ದೇಶಕ್ಕೋಸ್ಕರ ನಾವು ಗೌರವವನ್ನು ಕೊಡೋದು ದೊಡ್ಡದೇನಲ್ಲ. ಸೊ ಹಾಗಾಗಿ ನಾವು ಎಂಥ ಮಳೆನೇ ಇರಲಿ, ಚಳಿನೇ ಇರಲಿ, ಬಿಸಿಲೇ ಇರಲಿ, ನಾವು ದೇಶಕ್ಕೆ ಒಂದು ಗೌರವವನ್ನು ಕೊಡಬೇಕಾಗುತ್ತೆ ಮಕ್ಕಳೇ. ಓಕೆ ಮಕ್ಕಳೇ, ಈಗ ನಾವು ನೀವೆಲ್ಲರೂ ಕೂಡ ನಾನು ಜೀಪಲ್ಲಿ ಬಂದಾಗ ಸಲ್ಯೂಟ್ ಅನ್ನು ಮಾಡಿದ್ರೆ ಅದು ನನಗೆಲ್ಲ ಮಾಡಿದ್ದು, ಅದು ಮಾಡಿದ್ದು ರಾಷ್ಟ್ರ ಧ್ವಜಕ್ಕೆ, ನಮ್ಮ ಭಾರತಾಂಬೆಗೆ, ಭಾರತ ದೇಶಕ್ಕೆ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಅಂದ್ರೆ ಸಾಮಾನ್ಯ ಪ್ರಜೆಗಳನ್ನು ಕೂಡ ನಾವು ಅಂತಹ ಒಂದು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಬಹುದು ಅನ್ನೋದಕ್ಕೆ ಅವಕಾಶವನ್ನು ನೀಡಿದಂತಹ ಒಂದು ನಮ್ಮ ದೇಶ ನಮ್ಮ ಭಾರತ ಆಗಿರ್ತದೆ. ಇಂತಹ ಭಾರತ ದೇಶವನ್ನ ನಿಮಗೆ ಗೊತ್ತಿದೆ, ನಮ್ಮ ದೇಶಕ್ಕೆ ಸಂಪದ್ಭರಿತವಾದಂತಹ ದೇಶ ಆಗಿದ್ದು, ಇಡೀ ಪ್ರಪಂಚಕ್ಕೆ ಒಂದು ಅನ್ನವನ್ನು ಕೊಡ್ತಕ್ಕಂತಹ ರಾಷ್ಟ್ರವಾಗಿದ್ದು, ಬುದ್ಧಿಯನ್ನು ಹೇಳ್ತಕ್ಕಂಥ ಒಂದು ರಾಷ್ಟ್ರವಾಗಿತ್ತು. ಇಂತಹ ರಾಷ್ಟ್ರವನ್ನ ಆ ಸಂಪತ್ತನ್ನ ದೋಚನೆಯನ್ನು ಮಾಡೋದಕ್ಕೆ ಬ್ರಿಟಿಷರು ಮತ್ತೆ ಡಚ್ಚರು, ಪೋರ್ಚುಗೀಸರು ಎಲ್ಲರೂ ಕೂಡ ಬಂದರು. ಎಲ್ಲರೂ ಕೂಡ ಬಂದು ಒಂದೊಂದು ಅಂಗಡಿಯನ್ನು ತೆರೆದುಕೊಂಡು ಕೊನೆಗೆ ನಮ್ಮ ಒಂದು ರಾಜಕೀಯ ಪ್ರವೇಶವನ್ನು ಮಾಡಿ ನಮ್ಮನ್ನೇ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಹೋದ್ರು. ಅದನ್ನ ಮಾಡಿ ಕೊನೆಗೆ ಏನಾಯ್ತು ಅಂತಂದ್ರೆ ನಮ್ಮನ್ನ ಶೋಷಣೆಯನ್ನ ಮಾಡ್ತಕ್ಕಂತಹ, ನಮ್ಮನ್ನ ಏನು ಜೀವಂತವಾಗಿರೋರನ್ನ ಗುಂಡಿಟ್ಟು ಕೊಲ್ತಕ್ಕಂತಹ, ನಿಮಗೆ ಗೊತ್ತಿದೆ ನಮ್ಮ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಇದೇ ತರ ಒಂದು.
ಭಾರತ ದೇಶ ಹಿಂದಿನ ಶತಮಾನಗಳಲ್ಲಿ ಬ್ರಿಟಿಷ್ನವರ ಆಳ್ವಿಕೆಯಲ್ಲಿ ಶೋಷಿತರಾಗಿ ಅವರ ಈ ದೇಶದ ಎಲ್ಲ ವರ್ಗದ ಜನತೆಯನ್ನು ಸ್ಮರಿಸ್ತಕ್ಕಂಥ ನಿಟ್ಟಿನಲ್ಲಿ ಸ್ವತಂತ್ರೋತ್ಸವ ಮಾಡಿದ್ದೇವೆ.
ಆಗಲ್ಲ ಸರ್, ಒಂದ್ ಕಡೆ ಮೊಬೈಲ್ ಇದೆ, ಒಂದ್ ಕಡೆ ಕ್ಯಾಮ್ರಾ ಇದೆ.
ಮಹಾತ್ಮ ಸುಭಾಷ್ ಚಂದ್ರ ಬೋಸ್ರವರಿಂದ ಇನ್ನೂ ಅನೇಕ ಧೀರೋದಾತ್ತ ನಾಯಕರ ಆತ್ಮಕ್ಕೆ ಸ್ವತಂತ್ರಕ್ಕೋಸ್ಕರ ಮಡಿದಂತ ಮಹಾ ಸ್ಮರಿಸ್ತಾ ಏನು ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ವರ್ಗದವರಿಗೆ ಎಲ್ಲರಿಗೆ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ವರ್ಷದ ಸ್ವತಂತ್ರ ಶುಭಾಶಯಗಳನ್ನ ನನ್ನ ತಾಲೂಕಿನ ಜನತೆಸುವುದರ ಮುಖಾಂತರ ದೇಶ ಸರ್ವೇ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ.